Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇದು ರಂಗೋಲಿ ಬಂದುಬಿಟ್ಟು ಗುರುವಾರ ಬೆಳಗ್ಗೆ ಹಾಕಿರುವಂಥ ರಂಗೋಲಿ ಸ್ನೇಹಿತರೆ. ಐದರಿಂದ ಮೂರು ಚಿಕ್ಕಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನಿಸುತ್ತೆ. ನಿಮಗೂ ಇಷ್ಟ ಆಯ್ತಂದರೆ ಒಂದು ಸಲ ಹಾಕಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಕಲರ್ಸ್ ಎಲ್ಲ ಮಾಡಿರೋದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೆಳಗ್ಗೆನೇ ಬಂದುಬಿಟ್ಟು ಮಾರ್ನಿಂಗು ನಾನು ಕಷಾಯ ಮಾಡ್ತಿದ್ದೀನಿ ಸ್ನೇಹಿತರೆ. ಇದು ಕಷಾಯ ಕೆಮ್ಮು ನೆಗಡಿ ಇದಕ್ಕೆಲ್ಲದಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ಇದಕ್ಕೆ ನಾನು ಒಂದು ಸ್ಪೂನು ಕೊತ್ತಂಬರಿ ಕಾಳು ಧನಿಯಾ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಒಣ ಶುಂಠಿ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ, ಹಾಗೆ ನಾಲ್ಕರಿಂದ ಐದು ಕಾಳು ಮೆಣಸು ಇಷ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಚೆನ್ನಾಗಿ ಹಂಗೆ ಒಂದು ಜಜ್ಕೊಳ್ಬೇಕು. ಮಿಕ್ಸಿಲಾದ್ರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇದನ್ನು ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರಿಟ್ಕೊಂಡು ಅದಕ್ಕೆ ಇದನ್ನೇನು ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಶ್ರಣ ಸೇರಿಸಿ ಅದು ಚೆನ್ನಾಗಿ ಕುದಿ ಬಂದಿದ ನಂತರ ಸ್ವಲ್ಪ ಬೆಲ್ಲ ಸೇರಿಸ್ಬೇಕು. ನಮಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಬೆಲ್ಲ ಸೇರಿಸಿ ನಂತರದಲ್ಲಿ ನೀವು ಹಾಲು ಕುಡಿಯೋರಾದರೆ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಹಾಲು ಕುಡಿಯಲ್ಲ, ಹಾಗಾಗಿ ಸೇರಿಸಿಲ್ಲ ಅಷ್ಟೇ. ನನಗೆ ಇದು ಧನಿಯಾ ಕಾಳು ಹಾಕಿರ್ತೀವಲ್ಲ ಅದರದ್ದೇ ಪರಿಮಳ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಾಗೇ ಕುಡಿತೀನಿ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಯಜಮಾನ್ರು ಅವರಿಗೂ ಕೇಳಿದೆ ಕುಡಿತೀರಾ ಅಂತ, ಹ್ಞೂ ಅಂತಂದರು. ಅವರಿಗೆ ಹಾಲು ಮಿಕ್ಸ್ ಮಾಡಿಬಿಟ್ಟು ಅವ್ರಿಗೊಂದು ಲೋಟ, ನನಗೊಂದು ಲೋಟ ಕಷಾಯ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಾನು ಮೂರು ಟೈಮ್ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನನಗನ್ಸುತ್ತೆ, ಹಾಗಾಗಿ ನಾನು ಮಾಡ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಬಿಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಉಪ್ಪಿಟ್ಟು ಸ್ಪೆಷಲ್ ಏನಪ್ಪ ಅಂತಂದರೆ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಬಿಸಿ ಬಿಸಿ ಉಪ್ಪಿಟ್ಟು ತಿಂತಾಯಿದ್ರೆ ಹಾಗೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಬೇಕು ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಉಪ್ಪಿಟ್ಟು ಮಾತ್ರ. ಉಪ್ಪು ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಹಾಕಿದ್ದೀನಿ, ಒಳ್ಳೆ ಬೆಳ್ಳುಳ್ಳಿನ ಹೆಚ್ಚಿಗೆ ಹಾಕಿದ್ರಿಂದ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ನನಗೆ ಶೀತ ಅಂದ್ರೇ ಸ್ವಲ್ಪ ಇದು, ಹಾಗಾಗಿ ಬೇಸಿಗೆಲೆಲ್ಲ ಏನು ಇದಿರಲ್ಲ, ಈ ಚಳಿಗಾಲ ಬಂತಂದ್ರೇ ಸ್ವಲ್ಪ ಈ ರೀತಿಯಾಗಿ ಇದಾಗ್ತಾ ಇರುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಎಲ್ಲ ಹೀಟಲ್ಲ, ಹಾಗಾಗಿ ಸ್ವಲ್ಪ ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡ್ಕೊಳ್ತೀನಿ.
ಯಾರು ಉಷ್ಣ ಅಂತ ಅನ್ನೋರಿಗೆ ಅವ್ರಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಇದನ್ನು ಮಾಡ್ತಾರೆ, ನನಗೇನಿಲ್ಲ ಪರವಾಗಿಲ್ಲ. ಹಾಗೆಯೇ ಇಲ್ಲಿ ಬಟ್ಟೆಗಳೆಲ್ಲ ತೊಳೆದಾಕಿದ್ದೆ. ನೆಕ್ಸ್ಟ್ ಅದಾದಮೇಲೆ ವಿಡಿಯೋ ಯಾವುದು ಮಾಡ್ಕೊಳ್ಳಿಲ್ಲ. ಬಟ್ಟೆಗಳು ಶರ್ಟೆಲ್ಲ ತುಂಬಾ ಇದ್ದು ಭಾಳ ಬಟ್ಟೆ, ಹಾಗಾಗಿ ಅವನ್ನೆಲ್ಲ ತೊಳೆದು ನಂತರದಲ್ಲಿ ಎಲ್ಲ ಒಣಗಿದ ನಂತರ ಅವನ್ನೆಲ್ಲ ಅವಾಗಿಂದ ಅವಾಗೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಅದು ಕೆಲಸ ಮುಗಿಯುತ್ತೆ ಅಂತೇಳಿ. ಹಾಗೆಯೇ ಶೀತಕ್ಕೆಲ್ಲ ಭಾಳ ಒಳ್ಳೆಯದು ಅಂತೇಳಿ ಹುರುಳಿಕಾಳ್ದು ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಂತೂ ಸೂಪರಾಗಿರೋದು ಸಾಂಬಾರು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಈ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನೆಗಡಿ ಕೆಮ್ಮೆಲ್ಲ ಸ್ವಲ್ಪ ಆದಷ್ಟು ದೂರ ಓಡ್ತಾ ಇರ್ಬೇಕು ಹಂಗೆ. ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು, ಒಂದು ಸ್ಪೂನ್ ಖಾರದ ಪುಡಿ, ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಚಿಟಿಕೆ ಅರಿಶಿಣ, ಹಾಗೆಯೇ ಒಣ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು. ನೀವು ಬೇಕಂದ್ರೆ ಇಲ್ಲಿ ಶುಂಠಿ ಎಲ್ಲ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಟೊಮೊಟೊ ಹಾಕ್ಕೊಳ್ಳೋದಕ್ಕಿಂತ ಹುಣಸೆಹಣ್ಣು ಹಾಕ್ಕೊಂಡ್ರೆ ಇದು ಸಾಂಬಾರು ರುಚಿ ಬರುವಂಥದ್ದು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡು ಅಂದರೆ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ಹುರುಳಿಕಾಳಂತೂ ಈ ಮ ಏನು ಈ ಚಳಿಗಾಲದಲ್ಲಿ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಇರೋದ್ರಿಂದ ಪ್ರತಿಯೊಬ್ಬರು ಸೇವನೆ ಮಾಡಿ. ಯಾಕಂದರೆ ಇವಾಗ ಶೀತಕಾಲ ಆಗಿರೋದ್ರಿಂದ ಹುರುಳಿಕಾಳು ಬಂದುಬಿಟ್ಟು ಹೀಟಲ್ಲ, ಹಾಗಾಗಿ ಹುರುಳಿಕಾಳು ಸೇವನೆ ಮಾಡೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ನಾನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ಬಿಟ್ಟು ನಂತರದಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸಿ ಸ್ವಲ್ಪ ಸಾಲ್ಟನ್ನು ಹಾಕಿ ಕುದಿಸ್ಕೊಳ್ಬೇಕು. ನಂತರದಲ್ಲಿ ಅದು ಸ್ವಲ್ಪ ಕುದಿ ಬಂದಿದ ನಂತರ ಹುರುಳಿಕಾಳನ್ನು ಹುರಿದಿಟ್ಕೊಂಡಿರ್ತೀವಿ ನೋಡಿ, ಆ ಹುರುಳಿಕಾಳು ಸೇರಿಸ್ಕೊಂಡ್ಬಿಟ್ಟು ಇನ್ನೂ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಬಿಸಿ ಬಿಸಿ ರಾಗಿ ಮುದ್ದೆ ಈ ರೀತಿ ನಾನು ಯಾವ್ದು ಎಂದು ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ, ಹಾಗಾಗಿ ಕೆಳಗಡೆ ಮುದ್ದೆ ಉಣ್ಗಟ್ಟು ಅಂತ ಕೂತ್ಕೊಂಡು ಇವತ್ತು ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ. ಹಾಗೆ ಹೆಚ್ಚಿಗೆ ಮುದ್ದೆ ಇದ್ದಾಗ ನೋಡಿ ಈ ರೀತಿಯಾಗಿ ಕೆಳಗಡೆ ಕೂತ್ಕೊಂಡು ಮಾಡ್ತಾಯಿರ್ತೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಸಾಂಬಾರು ಜೊತೆ ಬನ್ನಿರಿ ಎಲ್ಲರೂ ಊಟ ಮಾಡೋಣಂತೆ ಸ್ನೇಹಿತರೆ. ನೋಡಿ ಸಾಂಬಾರು ಈ ರೀತಿಯಾಗಿ ಕುದೀತಾ ಇದೆ. ಇವಾಗ ಹುರುಳಿಕಾಳು ಹಾಕ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದಂತೂ ಸಾಂಬಾರು. ಸ್ವಲ್ಪ ನೆಗಡಿಗೆಲ್ಲ ಬೇಕಂದ್ರೆ ನಮ್ಮೂರ ಕಡೆಯಲ್ಲೇ ಯಾವ ರೀತಿ ಮಾಡ್ತಾರೆ ಅಂತಂದರೆ ಈ ಸಾಂಬಾರಲ್ಲಿ ಲೋಟದಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದೊಂದು ಗ್ಲಾಸು ಕುಡಿತಾ ಇದ್ವಿ, ಆ ರೀತಿ ಮಾಡ್ತಾಯಿದ್ವಿ ಸ್ನೇಹಿತರೆ. ಹಾಗಾಗಿ ನಾನೇನಾದರೂ ಈ ಥರ ಶೀತ ಎಲ್ಲ ಈ ಥರ ಅಂತಂದರೆ ಹೆಚ್ಚಿಗೆ ಸ್ವಲ್ಪ ಮನೆ ಮದ್ದುಗಳು ಈ ರೀತಿಯಾಗಿ ಮಾಡಿ ನಂತರದಲ್ಲೇ ಮುಂದೆ ಇದನ್ನು ಮಾಡೋದು ಸ್ನೇಹಿತರೆ. ಸಾಂಬಾರು ಬಿಸಿ ಬಿಸಿ ನೋಡಿ ಇವಾಗ ಯಾವ ರೀತಿ ಬರ್ತಾಯಿದೆ ಅಂತೇಳಿ ಬಿಸಿ ಮುದ್ದೆ ಹಾಗೆಯೇ ಊಟ ಮಾಡಿ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆಯೇ ಇವು ನನ್ನ ಮನೆಗೆ ಬಂದಿರುವಂಥ ಹೊಸ ಅತಿಥಿಗಳು ಇವರಿಬ್ಬರು. ಇದನ್ನು ತಗೊಳ್ಬೇಕು, ಗಿಡ ಹಾಕಬೇಕು ಅಂತೇಳಿ ತುಂಬ ಸಲ ಹಾಕಿದ್ದೀನಿ ಸ್ನೇಹಿತರೆ, ಹಾಗೇ ಇರಲಿಲ್ಲ. ಆದರೆ ನಮ್ಮ ಮನೇಲಿ ಅಚಾನಕ್ಕಾಗಿ ಅಂತ ಅನ್ಬೇಕು, ಅವ್ರಿಗೆ ಯಾಕೆ ಇಷ್ಟ ಆಯ್ತಂತೆ. ಅಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮಿಗೆ ಅಲ್ಲೇ ಹೂವಿನ ಗಿಡಗಳಿದೆ ಅಲ್ಲ, ಅಲ್ಲಿ ನೋಡಿದ್ದಾರೆ, ನೋಡಿಬಿಟ್ಟು ತೊಗೊಂಡು ಬಂದಿದ್ದಾರೆ. ಒಂದು ರೆಡ್ ಇದೆ ಸ್ನೇಹಿತರೆ, ಚಿಕ್ಕದು ಇಷ್ಟೇ ಇಷ್ಟು ಹೂವು ಬಿಡುತ್ತೆ. ಇದು ವೈಟ್ ದಾಸವಾಳ ತುಂಬ ಚೆನ್ನಾಗಿದೆ. ಹಾಗೆ ಇದು ಬಂದ್ಬಿಟ್ಟು ಮಗನ ಡ್ರಾಯಿಂಗ್ ಯಾವ ರೀತಿಯಾಗಿದೆ ಹೇಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು.